ಏ ಬೇಗ ಕೈಯಲ್ಲಿ ಚೀಲೆ ಹಿಡ್ಕೊಂಡು ಬಂದಿದ್ದೀರಾ ನನಗೆ ಈ ಭೂತಾಯಿ ನೀಡಿದ ಬಂಗಾರದ ಪಶಿಲು ಕನೆಯದು ತೆಗೆದುಕೊಯ್ದ ಈ ವರ್ಷ ಸಂತೋಷದಿಂದ ಸುಖದಿಂದ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ ಸ್ವಾಮಿ ಈ ಕಾಯಿಬೆಲ್ ಫಸಲಿಗೆ ರೇಟ್ ಚೆನ್ನಾಗಿ ಬಂದಿದೆ ತಾನೆ ಅನ್ನೋದೇನಿದೆ ಮಂಗಳ ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ ಆದ್ರೆ ಚೌಳಿ ನೂರು ರೂಪಾಯಿ ಆಗಿದೆ ಕಣೆ ಇನ್ನು ಹಸಿ ಮೆಣಸಿನಕಾಯಿ ತಮಾಟಿ ಅಂತೂ ಹೇಳಿದರೂ ತೀರಲಾರದಷ್ಟು ರೇಟ್ ಆಗಿದೆ ದಿನ ಇದೇ ರೀತಿ ಎಂಟು ಸಾವಿರಂತೆ ಗಳಿಕೆ ಆದ್ರೆ ಒಂದು ತಿಂಗಳಲ್ಲಿ ನಾನು ಸೌಕಾರ ಆಗೋದಲ್ವೇ ಸ್ವಾಮಿ ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು ಸ್ವಾಮಿ ಹಗಲು ಇರುಳು ಎನ್ನದೆ ಕಷ್ಟದಿಂದ ಈ ಭೂಮಿ ತಾಯಿಗೆ ನೀರುಣಿಸ್ತಾ ನೋಡಿ ಸಣ್ಣ ಕಣ್ಣಲ್ಲಿ ನೀರು ಬರುತ್ತೇರಿ ಹುಚ್ಚಿ ಇಸಿಗೆಲ್ಲ ಯಾರು ಆಳ್ತಾರೆ ಈ ರೈತ ಹುಟ್ಟಿದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು ಹುಸಿ ಎಂಬ ಉಡಿಯನ್ನು ಕಟ್ಟಿ ಸಂತೋಷ ಎಂಬುದು ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ ಕಣೆ ಎಲ್ಲಿ ಸ್ವಲ್ಪ ನಗು ನೋಡೋಣ ಮಂಗಳ ನೀ ನಕ್ಕರೆ ಚಂದ ನೀನತ್ತರೆ ಅದಕ್ಕಿಂತಲೂ ಚಂದ ಎಲ್ಲಿ ಮತ್ತೊಂದು ಸಲ ನಗು ನೋಡೋಣ ಅಂದ್ರೆ ಅಣ್ಣ ನೀನು ಅರಣೋವಯ್ಯ ಹೂವಿನಂತೆ ಮುತ್ತು ಮುತ್ತು ಮುತ್ತಾಗೆ ಕಾಣ್ತೀಯಲ್ಲ ಅದು ಅದು ಕಣೆ ನನಗೆ ತುಂಬಾ ತುಂಬಾ ಇಷ್ಟ ಆಗಣ ಸ್ವಾರಿ ನಿಮ್ಮಂಥ ಮುಕ್ತ ಮನಸ್ಸಿನ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ನಾನು ಶಕ್ತಿಯಾಗಿ ಪಡೆದುಕೊಂಡಿದ್ದೀನಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ನಾನೇ ಥನ್ಯಳು ಅದರಂತೆ ನೀವು ಅರ್ಥಿರೋ ಪ್ರತಿ ಒಂದೊಂದು ಮಾತುಗಳನ್ನು ಅರ್ಥ ಮಾಡ್ಕೊಂಡು ನಿಂತರೆ ಸ್ವರ್ಗವೇ ನನ್ನ ಕಣ್ಣ ಮುಂದೆ ಇದ್ದಂತ ಅನಿಸ್ತಾ ಇದೆ ನನಗೆ ನೀನು ಅಷ್ಟೇ ಮಂಗಳ ನನಗೆ ನೀನು ಅಷ್ಟೇ ನಿನ್ನ ಈ ಪ್ರತಿ ಒಂದೊಂದು ಮಾತುಗಳು ಕಡಲ ಮುತ್ತಿನಂತೆ ಶಿಲಾ ಬಾಲಿಕೆಯ ತತ್ತಿನಂತೆ ತುಂಬಾ ಬೆಲೆ ಬಾಳುವಂತಿವೆ ನಿನ್ನಂಥವಳನ್ನು ಹೆಂಡತಿಯಾಗಿ ಪಡೆದ ನಾನೇ ಭಾಗ್ಯವಂತಲ್ವೇ ಅಂದಾಗ ತಾನೆ ಈ ರೈತನ ಹೆಸರು ನಾಡಿನ ಉಸಿರಾಗಿರಬೇಕು ರೈತರೆಲ್ಲರೂ ನಕ್ಕರೆ ಜಗವೆಲ್ಲರ ಸಕ್ಕರೆಯಾಗುತ್ತದೆ ಸ್ವಾಮಿ ನಿಜ ಮಂಗಳ ನಿಜ ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರು ಸುಖ ಸಂತೋಷ ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು ಮಂಗಳ ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ ಬರೀ ತುತ್ತಿಗಾಗಿ ಬದುಕಬಾರದು ಸದಾ ಹಣ್ಣು ಕೊಟ್ಟು ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರನಂತೆ ಬದುಕಬೇಕು ನಾವೆಲ್ಲ ಅದು ಕಣೆ ನಮ್ಮ ಜೀವನ ಸ್ವಾಮಿ ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ ಬನ್ನಿ ಸ್ನಾನಕ್ಕೆ ಇಲ್ಲೇ ಖುಷಿ ವಿಚಾರ ಮೇಲೆ ಹಾಗೆ ಹೋಗುತ್ತೆ ಅಂದ್ರೆ ನಮ್ಮ ದಾಂಪತ್ಯ ಜೀವನಕ್ಕೆ ಅವಮಾನ ಕಣೆ ಇದೇ ಖುಷಿಯಲ್ಲಿ ಒಂದು ಗೀತೆಯನ್ನು ಹಾಡ್ಬಾರ್ದೇನೆ नसरी हरे

ಎರಡು ಮೂರು ಸಿಹಿ ತು ಕಣ ಸಿಹಿ ಹೋಗಿಪ್ಪ ಇಷ್ಟು ಮಂದಿ ಹಾಕೋ ಅಲ್ಲದೆ ನಾಚಿಕೊಂಡ್ರೆ ಬಹಳ ಚೆನ್ನಾಗಿ ಕಾಣ್ತಿ ಕಣೆ Yeah. with the living అల్లూహో ఐదు నిమిషం హాయ్ i'm ready

ಮಂಗಳ ಈಗ ಕಾಣ್ತಾ ಇಲ್ಲ ಎಲ್ಲಿ ಏನು ಬಂದ್ ನೋಡ್ರಿ ಯಾಕೋ ತಡವಾಗಿ ಬಂದಿಯಲ್ಲ ಕುರಿ ಮರಿಗಳ ಜೋಡಿ ಸ್ವಲ್ಪ ಗುದ್ದೇಳಲು ತಡವಾಯ್ತಾನ ತಡವಾಯ್ತು ಅಣ್ಣ ಈತನ ಹೇಳೋದು ಸುತ್ತ ಸೋಲು ಇವನು ಕೇಳ್ತಾ ನೀನು ಇವನು ಮಾತನ್ನು ಕೇಳ್ತಾ ನೀನು ಹೊರಟರೆ ಕೋರ್ಟ್ ಕಚೇರಿ ಆಟೋ ಸಮಯ ಸಮಯ ಅಂದರೆ ಏನು ಓಷಿಸಿದಾರ ನಿನ್ನ ಮಾತಿನ ಅರ್ಥ ಇಡೀ ಸುತ್ತ ಸುಮ್ಮನೆ ಇರುವಾಗ ಈತನೊಪ್ಪನ ಗೌಡನ ಮನೆಗೆ ಹೋಗಿ ಆ ವಿಮಾನ ನಿಲ್ಲಕ್ಕೆ ಒಂದು ಹಿಡಿಮಾನು ಕೊಡೋದಂತ ಸವಾಲು ಹಾಕಿ ಬಂದಿದ್ದಾನೆ ತಾಕತ್ತಿದ್ರೆ ನಿಮ್ಮನ್ನು ನೋಡಿಕೊಳ್ತೀನಿ ಅಂತ ಹೇಳ್ತಾನೆ ಇವನ್ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ ಇದು ರೈತರ ಚಳವಳಿ ಹೋರಾಟ ಇದು ರೈತರ ಚಳವಳಿ ಹೋರಾಟ ತಪ್ಪು ಅಲ್ಲಿ ಒಂದು ವಿಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ ಆ ರೈತರ ಮನೆಯಲ್ಲಿ ಪ್ರತಿ ಒಬ್ಬೊಬ್ಬರು ನೌಕರಿ ಆಗುತ್ತಾರೆ ಆತರ ಚಿಂತೆ ನಿನಗೆ ನಿನಗೆ ಹಾಕಬೇಕು ಬರೇ ಕುರಿ ಕಾಯ್ದಷ್ಟೇ ಕೆಲಸ ಹೋದ ಮೇಲೆ ನಾನು ಅಣ್ಣ ಇವನು ಮಾತು ಮಿತಿ ಮೀರಿ ಹೋಯ್ತು ನೀನು ಇವನಿಗೆ ಸರಿಯಾಗಿ ಚೀತಿ ಬುದ್ಧಿ ಹೇಳಿ ಆ ಗೌಡನ ತಂಟೆನೆ ಬಿಡಿಸ ಇವನಿಂದ ಇಲ್ಲದಿದ್ದರೆ ಏನು ಮಾತನ್ನು ಕೇಳಿ ನಾನೇನು ಇದ್ದ ಕುರಿಯ ಮಾಡಬೇಕಾ ಇಲ್ಲ ಆ ಗೌಡನ ಕಾನಿಡಿದು ಕ್ಷಮೆ ಕೇಳಬೇಕಾ ಹೌದು ಇವು ಎರಡರಲ್ಲಿ ಒಂದು ಆ ವಿಷಯದಲ್ಲಿ ನಾನು ಯಾರು ಮಾತನ್ನು ಕೇಳುವುದಿಲ್ಲ ನನ್ನ ತಮ್ಮ ಸಾಲಿ ಕತ್ತ ಅಂದು ಸಾಲಿಗೆ ಕಳಿಸಿದ್ರೆ ನನಗೆ ತಿಳಕ ಬರ್ತಾನ ತಮ್ಮ ನೀನಲ್ಲದಿದೇ ಮಾತು ಬೇರೆ ಯಾರಾದರೂ ಮಾತನಾಡಿದ್ದಾರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರುಂಡ ಬೀರ ನೀನೀಗ ಒಳಗ ನಡಿ ಮಂಗಳ ಅಣ್ಣ ನೀನು ಕೂಡ ಇವನ ಮಾತು ಕೇಳಿ ಆಯ್ಮೇಲಿಗೆ ಆದ್ರಿ ಹೇಳಿ ಆಗಿ ಒಳಗ ನಡಿ ಅಂತ ಈ ಎಲ್ಲ ಜನದ ರೈತರಿಗೆ ತಲೆಬಾದಂತ ಬೀರು ಇದು ನನ್ನ ಆಜ್ಞೆ ಒಳಗೆ ನಡಿ ಅಂದೆ ಅಷ್ಟೇ ಕಣೆ ಆಯ್ತಣ್ಣ ಆಯ್ತು ಸರಿ ಬಾತಿಗೆ ಹೋಗೋಣ ಅಣ್ಣ ಇವ್ ಯಾರಣ್ಣ ನಮಗೆ ತಿದ್ದಿ ಬುದ್ಧಿ ಹೇಳ್ತಿದ್ದಾನಲ್ಲ ಇವನಿಗೆ ಯಾಕೆ ನೀನು ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ವೆ ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ ಇವನೊಬ್ಬ ಎಲ್ಲಿಂದ ಬಂದ ಅನಾಥಲ್ವನು ಇನ್ನೊಮ್ಮೆ ಸಂಭೋಗಿಸಬೇಡ ಆ ಅನಾಥನೆಂಬ ಶಬ್ದವನ್ನು ಅಲ್ಲ ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ರು ಇದು ನಿನಗೇನು ಗೊತ್ತು ಅವನ ಚರಿತ್ರೆ ಇದನ್ನೆಲ್ಲ ನಿನಗೆ ಏನಾದ್ರು ಆ ಎಲ್ ಎ ಈರಣಗೌಡ ಹೇಳಿಕೊಟ್ಟೇನು ಆ ಒಬ್ಬ ಮನೆ ಮುರುಖನ ಮಾತು ಕೇಳಿ ನಿನ್ನ ಮನೆ ಮುರ್ಗುಕೊಳ್ಳೋ ಕೆಲಸ ನೀನು ಮಾಡ್ತೀಯಲ್ಲೋ ಗೊತ್ತಪ್ಪ ಧರ್ಮ ರಾಜನಾದ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಸರ್ವನಾಶ ಮಾಡುತ್ತದೆ ಎಚ್ಚರದಿಂದ ಬಾಳೆ ಮಾಡು ಅಣ್ಣ ನೀನು ಕೂಡ ಬೀರನ ಮಾತನಾಡಿದರೆ ಅದನ್ನು ಹೆದರಿಸಲು ನಾ ಸದಾ ಸಿದ್ಧನಾಗಿರ್ತೇನೆ ನನಗೆ ಆ ಗೌಡನ ಮಾತೇ ವೇದ ವಾಕ್ಯ ಬರ್ತೇನೆ ಕಲಿತ ನಾ ಬಯಸಿದರ ಆ ಗೌಡನ ಶತಕ್ಕೆ ಸಿಕ್ಕಿ ಏನೇನು ಮಾತಾಡತನಲ್ರಿ ನನ್ನ ತಮ್ಮ ಸಸಿದರ ಇದ್ ಹಿಂಗ ಗಂಭೀರವಾಗಿ ಮುಂದುವರೆದ್ರ ಆ ಗೌಡ ಬಿತ್ತಿದ ವಿಸದ ಬೀಜ ಮುಂದೊಂದು ದಿನ ಮೆಳಕ್ಕೆ ಒಡೆದು ಬಿಡುತ್ತದೆ ಅಪ್ಪ ದೊಡ್ಡಂಬರವಾಗಿ ಬಿಡುತ್ತದೆ ನಾನೇನ್ ಮಾಡಲಿ ನಾನೇನ್ ಮಾಡಲಿ ನೀನ ಯಾವತ್ತಾಯಿ ಲಕ್ಷ್ಮೀ ದೇವಿ ಪ್ಪ ತಂದೆ ಸೃಷ್ಟಿಕರ್ತ ಅಲ್ಲಿ ನೀನು ಸೂತ್ರಧಾರಿ ಇಲ್ಲಿ ನಾನು ಪಾತ್ರಧಾರಿ ಎಲ್ಲ ನಿನ್ನ ಇಷ್ಟದಂತೆ ಆಗಲಿ ತಂದೆ ಎಲ್ಲ ನಿನ್ನ ಇಷ್ಟದಂತೆ ಆಗಲಿ